ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮೂರು ಹುಡುಗ Jayasurya Hagaribommanahalli. Jayasurya Hagaribommanahalli YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡು ಬೆಲ್ ಐಕನನ್ನು ಒತ್ತಿ ಹೊಸ ಹೊಸ ವೀಡಿಯೋಗಳನ್ನ ಎಲ್ಲರಿಗಿಂತ ಮುಂಚೆ ನೀವೇ ಮೊದಲು ನೋಡ್ಕೊಳ್ಳಿ. ಆ್ಯಂಡು ನಾವಿವತ್ತು ಇದ್ದೀವಿ ಹಗರಿಬೊಮ್ಮನಹಳ್ಳಿಯ ಇತಿಹಾಸ ಮತ್ತು ವಿಶೇಷ ಕಾರ್ಯಕ್ರಮಗಳನ್ನು ತಿಳಿಸೋದಕ್ಕೋಸ್ಕರ. ಆ್ಯಂಡ್ ಇವತ್ತಿನ ವಿಶೇಷ ಏನಿದೆ ಅನ್ನೋದ್ರ ಬಗ್ಗೆ ಬನ್ನಿ ನೋಡ್ಕೊಂಡು ತಿಳ್ಕೊಂಡು ಬರೋಣ. ಇವತ್ತು ಹಗರಿಬೊಮ್ಮನಹಳ್ಳಿಯಲ್ಲಿ ಸಿಐಟಿಯುನಿಂದ 11ನೇ ವರ್ಷದ ಜಿಲ್ಲಾ ಸಮ್ಮೇಳನ ಕಾರ್ಯಕ್ರಮವನ್ನು ಹಗರಿಬೊಮ್ಮನಹಳ್ಳಿಯಲ್ಲಿರುವಂಥ ಗಂಗಾ ಪರಮೇಶ್ವರಿ ಸಮುದಾಯ ಭವನದಲ್ಲಿ ಆಚರಿಸಿದ ವಿಶೇಷ ಕಾರ್ಯಕ್ರಮವನ್ನು ನಾವು ನೋಡಿದ್ವಿ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಯಾರ್ಯಾರೆಲ್ಲ ಭಾಗಿಯಾಗಿದ್ದರು, ಯಾರ್ಯಾರೆಲ್ಲ ಏನೇನು ವಿಷಯಗಳನ್ನು ಜನರಿಗೋಸ್ಕರ ಮಾತನಾಡಿದರು ಆ್ಯಂಡ್ ಹಗರಿಬೊಮ್ಮನಹಳ್ಳಿಯ ಅಭಿವೃದ್ಧಿಗೋಸ್ಕರ ಅವರೆಲ್ಲರೂ ಕೂಡ ಏನು ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿದರು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಬರೋಣ. ಇವತ್ತಿನ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿತ್ತು, ಇತಿಹಾಸದ ಪುಟಕ್ಕೆ ಇವತ್ತಿನ ದಿನ ಸೇರ್ಕೊಳ್ತು.
ಇತ್ತೀಚೆಗೆ ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆ ವಿಚಿತ್ರ ಶಕ್ತಿಗಳು, ಕೋಮುವಾದಿ ಶಕ್ತಿಗಳು ಅಪಾಯಕಾರಿ ಮಟ್ಟದಲ್ಲಿ ಮುನ್ನುಗ್ತಾ ಇದ್ದಾವೆ. ಇವತ್ತು ನೋಡಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಬಹಳ ಮುಖ್ಯವಾಗಿ ಎಲ್ಲ ಕಡೆ ನಮ್ಮ ತಾಲೂಕು ಸಂಘ ಶತಾಬ್ದಿ ಇರ್ಬೋದು, ಈ ಸಂಘವನ್ನು ಒಡಲಿಕ್ಕಾಗಿ ನಾವು ಇವತ್ತು ಶತಾಬ್ದಿ ಮಾಡ್ತದೆ. ನಾಚಿಕೆ ಆಗ್ಬೇಕು ಅವರಿಗೆ. ಸಿಐಟಿ ಸಂಘಟನೆ ಭಾರಿ ಪ್ರಮಾಣಕ್ಕೆ ಹೇಳ್ತದೆ, ದುಡಿಯುವ ವರ್ಗದ ಎಲ್ಲ ಜನರಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ ಅಂತೇಳಿ. ಅವ್ರು ಹೇಳ್ತಾರೆ, ಜಾತಿ ಧರ್ಮನ ಬಹಳ ಮುಖ್ಯ ಅಂತಾರೆ. ನಾವು ಸಿಐಟಿಯವರು ಜಾತಿ ಧರ್ಮ ಮಾಡ್ತಾ ಇದ್ರೆ ಇವತ್ತು ನಮ್ಮ ಬದುಕು ಬೀದಿ ಪಾಲ್ತಿತ್ತು, ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ ಮುಚ್ಚೋಗ್ತಿತ್ತು, ಪಂಚಾಯತ್ ನೌಕರಿಗೆ ಪ್ರಮೋಷನ್ ಇರ್ತಿದ್ದಿಲ್ಲ, ಅಂಗನವಾಡಿ ಸಂಬಳ ಹೆಚ್ಚಾಗ್ತಿದ್ದಿಲ್ಲ, ವಿಶ್ವ ನೌಕರ ಸಂಬಳ ಹೆಚ್ಚಾಗ್ತಿದ್ದಿಲ್ಲ ನಾವು ಜಾತಿಯಿಂದ ಓಡಾಗಿದ್ರೆ. ಆದರೆ ಈ ಕೆಂಪಗೌಡ ಸಂಘಟನೆ ಜಾತಿಯಿಂದ ಹೋಗಲ್ಲ, ಜಾತಿ ಮನೆಯಲ್ಲಿರ್ತದೆ, ಬೀದಿಯಲ್ಲಿ ಬಂದಾಗೆ ಹೋರಾಟ ಇರ್ತದೆ. ಹಂಗಾಗಿ ಆ ಸಂಘಕ್ಕೂ ನಮ್ಮ ಸಂಘಕ್ಕೂ ಇರ್ತಕ್ಕಂಥ ವ್ಯತ್ಯಾಸ, ಅವರು ಬದುಕನ್ನ ನಾಶ ಮಾಡ್ತಾರೆ, ನಮ್ಮ ಸಂಘಟನೆ ಬದುಕನ್ನ ಅರಳಿಸ್ತಾರೆ. ಅಂತ ಸಂಘಟನೆಯ ಒಂದು ಸಿಐಟಿಯುನ ಸಮ್ಮೇಳನ ಇವತ್ತು ಅದ್ರ ಆಗ್ತದೆ.
1970ರಲ್ಲಿ ನಾವು ಸಿಐಟಿಯು ಪ್ರಾರಂಭ ಮಾಡಿದಾಗ ನಮ್ಮ ಸಂವಿಧಾನದಲ್ಲಿ, ಸಿಐಟಿಯು ಸಂವಿಧಾನದಲ್ಲಿ ನಾವು ಬರೆದುಕೊಂಡು ಅದರ ತೀರ್ಮಾನ ಮಾಡಿ ಜಾರಿಗೆ ಮಾಡ್ತಾ ಇದ್ದೀವಿ. ಪ್ರತಿ 3 ವರ್ಷಕ್ಕೊಂದ್ಸಾರಿ ಸಿಐಟಿಯು ಸಮ್ಮೇಳನ ನಡಿಬೇಕು ಅಂತೇಳಿ ನಮ್ಮ ಸಂವಿಧಾನ ಇದೆ. ಈ ಸಮ್ಮೇಳನಗಳು ಯಾಕೆ ನಡೆಸ್ತಾ ಇದೀವಿ ಅನ್ನೋದು ಬಹಳ ಮುಖ್ಯ. ಈ ಸಮ್ಮೇಳನಗಳು ಈ ದೇಶದ ದುಡಿಯುವ ಜನರನ್ನ, ಕಾರ್ಮಿಕರನ್ನ ಸಂಘಟನೆ ಕಟ್ಟಿ ಅವರ ಬೇಡಿಕೆಗಳಿಗಾಗಿ ನಾವು ಹೋರಾಟವನ್ನು ನಡೆಸಬೇಕಾಗಿದೆ. ಇವತ್ತು 1947ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಕೂಡ ಇಡೀ ದೇಶದಲ್ಲಿ ಕಾರ್ಮಿಕರನ್ನ ಗುಲಾಮಗಿರಿಯಲ್ಲಿ ದುಡಿಸ್ಕೊಳ್ತಾ ಇದ್ರು. ಅಂದ್ರೆ ಗುಲಾಮಗಿರಿ ಪದ್ಧತಿಯಲ್ಲಿ ದುಡಿಸ್ಕೊಳ್ತಾ ಇದ್ರು.
ಅದಕ್ಕಿಂತ ಮುಂಚಿತವಾಗಿ ಕಾರ್ಮಿಕ ಸಂಘಟನೆ 1920ರಲ್ಲಿನೇ ನಾವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿ ಕಾರ್ಮಿಕರ ಬೇಡಿಕೆಗಳನ್ನಾಗಿ ಇಟ್ಕೊಂಡು ಹೋರಾಟ ನಡೆಸಿದ್ವಿ. ಕೋಡ್ಗಳಲ್ಲಿ ಭಾರಿ ಮುಖ್ಯವಾಗಿ ಒಂದು ಕೋಡು ಇಡೀ ಈ ದೇಶದಲ್ಲಿ ಕಾರ್ಮಿಕರ ಸಂಘಟನೆ ಕಟ್ಟೋದನ್ನ ಇವತ್ತು ರದ್ದು ಮಾಡ್ತಾ ಇದೆ. ಕಾರ್ಮಿಕರು ಸಂಘ ಕಟ್ಟಿದ್ರೆ ಮಾಲೀಕರ ವಿರುದ್ಧ ಹೋರಾಟ ಮಾಡ್ತಾರೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾರೆ. ಹಂಗಾಗಿ ಇವತ್ತು ಸಂಘನೇ ಕಟ್ಟಬಾರದು ಅಂತ ಹೇಳಿ ತೀರ್ಮಾನ ಮಾಡ್ತಾ ಇದ್ದಾರೆ. ನಿಮಗೆ ಉದಾಹರಣೆ ಹೇಳ್ಬೇಕಾದ್ರೆ, ನಾವಿವತ್ತು ಪಂಚಾಯತಿ ನೌಕರು ಕೇವಲ 86ನೇ ಇಸ್ವಿಯಲ್ಲಿ 7 ಜನ ಪಂಚಾಯತಿ ನೌಕರು, ಅದರಲ್ಲಿ ನಮ್ಮ ಮಾರುತಿ ಮಾನ್ಪಡೆಯವರ ನೇತೃತ್ವದಲ್ಲಿ 2 ಪಂಚಾಯತಿ ವರ್ಕರ್ಸ್, 5 ಜನ ಅದರ್ ಸೇರಿ ಸಂಘ ರಿಜಿಸ್ಟರ್ ಮಾಡಿಸಿದ್ವಿ. ಅದೇ ರೀತಿ ಅಂಗನವಾಡಿ, ಬಿಸಿ ಊಟ, ಆಟೋ, ನಾವಿಲ್ಲಿ ಹಗರಿಬೊಮ್ಮನಹಳ್ಳಿಯಲ್ಲಿ ಆಟೋ ಚಾಲಕ ಸಂಘ ರಿಜಿಸ್ಟ್ರೇಷನ್ ಮಾಡಿದಾಗ ಕೇವಲ ನಮ್ಮಲ್ಲಿ ಇದ್ದದ್ದೇ ಒಂದು 7-8 ಆಟೋಗಳು. ಆ ಸಂದರ್ಭದಲ್ಲಿ ನಾವು ಬೇರೆ ಬೇರೆ ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ತಂದಿರುವಂತಹ ಕೋಡಿನಲ್ಲಿ ಯಾರು ಕಾರ್ಮಿಕರಿದ್ದಾರೆ ಅವರು 100ಕ್ಕೆ 10ರಷ್ಟು ಜನ ಸೈನ್ ಮಾಡಬೇಕು ಮತ್ತು ಕಾರ್ಮಿಕ ಲೇಬರ್ ಆಫೀಸರ್ ಮುಂದೆ ಅವರು ಖುದ್ದಾಗಿ ಹಾಜರಾಗಿ ನಾವು ಈ ಸಂಘ ಒಪ್ಪಿದೀವಿ ಅಂತ ಸೈನ್ ಮಾಡಬೇಕು. ನೀವು ಲೆಕ್ಕ ಹಾಕ್ರಿ, ಇವತ್ತು ಕರ್ನಾಟಕದಲ್ಲಿ ಪಂಚಾಯತಿ ನೌಕರು 65,000 ಜನ ನಾವಿದ್ದೀವಿ. 65,000 ಜನ ನೌಕರು ಒಂದು ಕಡೆಯಲ್ಲಿ 10% ಸೇರ್ಬೇಕು ಅಂತ ಹೇಳಿದ್ರೆ 6,500 ಜನ ಸೇರಿಸಬೇಕು. ಸಾಧ್ಯ ಇಲ್ಲ, ಸೇರ್ಲಿಕ್ಕೆ ಆಗಲ್ಲ. ನಮ್ಮ ಜಿಲ್ಲೆಯ ಮುಖಂಡರುಗಳು, ತಾಲೂಕಿನ ಅಧ್ಯಕ್ಷ ಕಾರ್ಯದರ್ಶಿಗಳು ಸುಮಾರು ಒಂದು ವಾರದಿಂದ ಕಂಟಿನ್ಯೂ ಆಗಿ ಪ್ರಯತ್ನ ಮಾಡ್ತಾ ಇದ್ದಾರೆ ಇವತ್ತಿನ ಸಮ್ಮೇಳನಕ್ಕೆ ಬರಲಿಕ್ಕೆ. ಅಷ್ಟೆಲ್ಲಾ ಪ್ರಯತ್ನ ಮಾಡಿದ್ರು ನಾವು 100 ಜನ ಸೇರಲಿಲ್ಲ. ನಮ್ಮ ವರ್ಕರ್ಸ್ ಇರೋದು 950 ಜನ ಇದೆ ಪಂಚಾಯತಿ ನೌಕರು, ಸ್ವಚ್ಛ ವಾಹಿನಿ ಮಹಿಳೆಯರನ್ನು ಸೇರಿ. ಅಂದ್ರೆ ಒಂದು ಸಂಘವನ್ನ ರಿಜಿಸ್ಟರ್ ಮಾಡಿಸಬೇಕಾದ್ರೆ ಇನ್ನು ಮುಂದೆ ಸಾಧ್ಯ ಆಗಲ್ಲ. ಇದು ಕೇಂದ್ರ ಸರ್ಕಾರದ ತೀರ್ಮಾನ. ಯಾಕಂತ ಹೇಳಿದ್ರೆ ನೀವು ಹೋರಾಟ ಮಾಡ್ತೀರಿ, ಹೋರಾಟ ಹೋಗ್ತೀರಿ, ಸರ್ಕಾರದ ವಿರುದ್ಧ ಘೋಷಣೆ ಹೋಗ್ತೀರಿ ಅಂತ ಹೇಳಿ ಇವತ್ತು ಈ ಕಾನೂನು ತಂದಿದ್ದಾರೆ. ಮತ್ತೆ ಇನ್ನೊಂದು ಅದರಲ್ಲಿ ಭಾರಿ ಮುಖ್ಯವಾಗಿ ಇನ್ನೊಂದು ಶಬ್ದವನ್ನು ಬಳಸಿದರೆ, ಯಾವುದೇ ಕಾರಣಕ್ಕೂ ವೇತನವನ್ನ ಹೆಚ್ಚು ಕೇಳಬಾರದು ಅಂತ. ನಮ್ಮಲ್ಲಿ ದಿನಕ್ಕೊಂದು 50 ಜನ ಫೋನ್ ಮಾಡ್ತಾರೆ, ಕನಿಷ್ಠ ವೇತನ ಜಾಸ್ತಿ ಆಗ್ತಾನೆ ಸರ್, ಸಂಬಳ ಜಾಸ್ತಿ ಆಗ್ತಾನೆ ಸರ್ ಅಂತ. ಸರ್ಕಾರದ ನೀತಿಗಳು ಇವತ್ತು ವೇತನ ಹೆಚ್ಚು ಕೇಳಂಗಿಲ್ಲ, ಬೋನಸ್ ಕೇಳಂಗಿಲ್ಲ, PF ಕೇಳಂಗಿಲ್ಲ, ಮೆಡಿಕಲ್ ಖರ್ಚು ಕೇಳಂಗಿಲ್ಲ, ಇವೆಲ್ಲವೂ ಕೂಡ ರದ್ದು ಮಾಡ್ತಾರೆ. ಇದು ಕೇಂದ್ರ ಸರ್ಕಾರ ತರುವಂತ ನೀತಿಗಳು. ಈ ನೀತಿಗಳ ವಿರುದ್ಧ ನಾವು ದೊಡ್ಡ ರೀತಿ ಚಳವಳಿಯನ್ನು ನಡೆಸ್ತಾ ಇದೀವಿ. ಸುಮಾರು 10ರಿಂದ 15 ವರ್ಷದಿಂದ ಎಲ್ಲೆಲ್ಲಿ ರಿಟೈರ್ ಆಗ್ತಾರೆ, ಎಲ್ಲೂ ಕೂಡ ಹೊಸ ಪೋಸ್ಟ್ ತುಂಬ್ತಾ ಇಲ್ಲ, LICಯಲ್ಲಿ ತುಂಬ್ತಾ ಇಲ್ಲ, ಬ್ಯಾಂಕ್ಗಳಲ್ಲಿ ತುಂಬ್ತಾ ಇಲ್ಲ, ಇವತ್ತು ಆಸ್ಪತ್ರೆಗಳಲ್ಲಿ ತುಂಬ್ತಾ ಇಲ್ಲ, KEB ವಿದ್ಯುತ್ನಲ್ಲಿ ತುಂಬ್ತಾ ಇಲ್ಲ, ಎಲ್ಲ ಕೂಡ ಇವತ್ತು ಖಾಸಗೀಕರಣಕ್ಕೆ ಹೊಂಟಿದ್ದಾರೆ. ಗುತ್ತಿಗೆ ಆಧಾರದ ಮೇಲೆ ನಡೆಸ್ತಾ ಇದ್ದಾರೆ. ನಿನ್ನೆ ನಮ್ಮ ಹಗರಿಬೊಮ್ಮನಹಳ್ಳಿ ಹುಡುಗರು ನಮ್ಮ ಹತ್ರ ಬಂದಿದ್ರಿ, ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ಏನು ಕಾಂಟ್ರಾಕ್ಟ್ ಪದ್ಧತಿಯಲ್ಲಿ ಕೆಲಸ ಮಾಡುವಂತ ಹುಡುಗರು ಬಂದಿದ್ರು. ನಾವು ಸಂಘ ಮಾಡ್ತೀವಿ ಸರ್, 12ನೇ ತಾರೀಕಿಗೆ ಸಭೆ ಕರಿತಾ ಇದೀವಿ, ನೀವು ಬರಬೇಕು ಅಂತ ನಮ್ಮ ಹತ್ರ ಬಂದ್ರು. ನಮ್ಮ ಜಗನ್ನಾಥ್ ನಾವು ಬರ್ತೀವಿ, ನೀವು ಜನ ಸೇರ್ಸ್ರಿ ಅಂತ ಹೇಳಿ ಕಳಿಸಿದ್ರು. ಇವತ್ತು ಅವರು ಆಸ್ಪತ್ರೆಯಲ್ಲಿ ಕೆಲಸ ಮಾಡುವಂತ ನೌಕರಿಗೆ 16,000 ರೂಪಾಯಿ ಸಂಬಳ ಕೊಟ್ಟರೆ 4,000 ರೂಪಾಯಿ ಕಟ್ಟಾಗ್ತದೆ ಅಂತೆ. ಆ 4,000 ರೂಪಾಯಿನ ಅವ್ರಿಗೆ ಏಜೆಂಟ್ಗೆ ಹೋಗ್ತದೆ, ಇವರು 30 ದಿನ ಕೆಲಸ ಮಾಡೋರಿಗೆ 12,000 ಸಿಗ್ತದೆ. ಇದು ಯಾವ ನ್ಯಾಯ? ಇವತ್ತು ಇಡೀ ಕೇಂದ್ರ ಸರ್ಕಾರ ಎಲ್ಲವೂ ಕೂಡ ಇವತ್ತು ಕಾಂಟ್ರಾಕ್ಟ್ ಪದ್ಧತಿ ಮೇಲೆ, ಇವತ್ತು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡಬೇಕು ಅಂತ ಹೊರಟಿದ್ದಾರೆ. ಎಲ್ಲರೂ ಇವತ್ತು ಗುತ್ತಿಗೆ ಪದ್ಧತಿ ಕೊಡ್ತಾರೆ, ಎಲ್ಲೂ ಕೂಡ ಪರ್ಮಿಟ್ ಮಾಡ್ತಾ ಇಲ್ಲ.
ಮತ್ತು ಎಲ್ಲವೂ ಕೂಡ ಇವತ್ತು ಖಾಸೀಕರಣ ಕೊಡ್ತಾ ಇದ್ದಾರೆ. ಇವತ್ತು ಅಂಗನವಾಡಿಯವರಿಗೆ ಕೆಲವರು ಇದ್ದೀರಿ ಅಂತ ನಾನು ಭಾವಿಸ್ತೀನಿ. ಅಂಗನವಾಡಿಯವರು, ಅಂಗನವಾಡಿ ನೌಕರಿಗೆ ಭಾರಿ ದೊಡ್ಡ ಗಂಡಾಂತರವನ್ನ ತಂದು FRS ಅಂತ ತಂದಿದ್ದಾರೆ. ಅದರ ಮಾಹಿತಿ ಇನ್ನೂ ನಮ್ಮ ಅಂಗನವಾಡಿಯವರಿಗೆ ವಿವರಣೆ ಕೊಟ್ಟಿಲ್ಲ. ಏನಾಗೋದು ಅಂತ ನಮ್ಮ ಲೀಡರ್ಗಳಿಗೆ ಗೊತ್ತಾಗ. ಕೇಂದ್ರ ಉಳಿಯಲ್ಲ, ಉದ್ಯೋಗ ಉಳಿಯಲ್ಲ, ನೀವೆಲ್ಲರೂ ಕೂಡ ಮನೆಗೆ ಹೋಗ್ಬೇಕಾಗ್ತದೆ. ಇವತ್ತು ಅದೇ ರೀತಿಯಾಗಿ ನಮ್ಮ ಪಂಚಾಯತಿ ನೌಕರಿಗೆ ಎಂತ ಸಂಕಷ್ಟವನ್ನ ತಂದೊಡ್ಡಿದ್ದಾರೆ ಅಂತ ಹೇಳಿದ್ರೆ, ಮನೆಯಲ್ಲಿ ಒಂದು ಸಂಡೆ ಕೂಡ ಇರಲಾರಂತ ಪರಿಸ್ಥಿತಿಯನ್ನ ಇವತ್ತು ಸರ್ಕಾರ ತೀರ್ಮಾನ ಮಾಡಿ ಕೆಲಸ ಮಾಡ್ತಾ ಇದೆ. ಇವತ್ತು ಈ ಬಿಜೆಪಿ ಒಡೆದ ಆಳುವ ತಂತ್ರವನ್ನ ಇವತ್ತು ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ನಡೆಸ್ತಾ ಇದೆ. ಇದು ನಾವು ಗಮನಿಸಬೇಕಾಗಿದೆ. ಇವತ್ತು ಮಾತಾಡಿದ್ರೆ ಮುಸ್ಲಿಮ್ಸ್ ವಿರುದ್ಧ ಮಾತಾಡ್ತಾರೆ ಬಿಜೆಪಿ ಅವರು, ಬೇರೆ ಬೇರೆ ಜಾತಿಗಳ ಬಗ್ಗೆ ಮಾತಾಡ್ತಾರೆ. ಆದ್ರೆ ಇವತ್ತು ಬಿಜೆಪಿ ಅವರ ಎಲ್ಲ ಲೀಡರ್ಗಳು, ಇವತ್ತು ಸುಮಾರು ಲೀಡರ್ಗಳು ಎಲ್ಲ ಮುಸ್ಲಿಮ್ಸ್ ಸ್ನೇಹಿತರುಗಳ ಸಂಬಂಧಿಕರ ಮಧ್ಯೆ ಇವತ್ತು ಸಂಬಂಧಗಳನ್ನು ಬೆಳೆಸಿದ್ದಾರೆ. ಆದ್ರೆ ಹೇಳೋದು ಮಾತ್ರ ಬೇರೆ, ಮಾಡೋದು ಮಾತ್ರ ಇನ್ನೊಂದು. ಇಂಥ ಪರಿಸ್ಥಿತಿಯಲ್ಲಿ ನಾವಿವತ್ತು ಈ ಕೇಂದ್ರ ಸರ್ಕಾರದ ವಿರುದ್ಧ ನಾವು ದುಡಿಯುವ ಜನ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ನಮ್ಮ ಬೇಡಿಕೆಗಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ನಾವು ಈ ದೇಶದ ಕೊಲೆ ಹೊಡಿತಾ ಇಲ್ಲ, ನಾವು ಈ ದೇಶದ ಶ್ರೀಮಂತ ಆಗಬೇಕು ಅಂತ ಇಲ್ಲ. ನಾವು ಬಡವರಿದ್ದೀವಿ, ಕಾರ್ಮಿಕರಿದ್ದೀವಿ, ಸಣ್ಣ ನೌಕರಿದ್ದೀವಿ. ನಮ್ಮ ಹೊಟ್ಟೆಗೆ ಸ್ವಲ್ಪ ಹಿಟ್ಟನ್ನ ಹೆಚ್ಚು ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಎಷ್ಟು ಜನ ಇಲ್ಲಿ ನಾವು ಕುಂತಿರುವಂತ ಮಕ್ಕಳನ್ನ ನಾವು IAS ಮಾಡ್ಲಿಕ್ಕೆ ಸಾಧ್ಯ ಆಗಿದೆ, ಎಷ್ಟು ಮಕ್ಕಳನ್ನ ಡಾಕ್ಟರ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ, ಎಷ್ಟು ಮಕ್ಕಳನ್ನ ಇಂಜಿನಿಯರ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಯಾಕಂತ ಹೇಳಿದ್ರೆ ನಾವಿವತ್ತು ನಮಗೆ ಆ ಚೈತನ್ಯ ಇಲ್ಲ. ಬರುವಂತ 12,000 15,000 ರೂಪಾಯಿ ಸಂಬಳದಲ್ಲಿ ಇಡೀ ನಮ್ಮ ಕುಟುಂಬವನ್ನ ನಿವಾರಣೆ ಮಾಡಬೇಕಾದ್ರೆ ನಾವು ಅಲ್ಲಿಗೆ ಸುಸ್ತಾಗಿ ಹೋಗಿದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಕನಿಷ್ಠ ವೇತನ 36,000 ಸಿಗಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ನಾವೇ ಶ್ರೀಮಂತರಾಗಕ್ಕಲ್ಲ, ನಾವು ದುಡಿದು ತಿಂತಾ ಇದೀವಿ, ಇದಕ್ಕಾಗಿ ಹಣ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಹಿಂದೆ ಬಿಜೆಪಿ ಸರ್ಕಾರ 8 ತಾಸುಗಳನ್ನು 12 ತಾಸು ಕೆಲಸ ಮಾಡಬೇಕು ಅಂತ ಹೇಳಿದ್ರು. ನೀವು ಇವತ್ತು ತರಲಿಕ್ಕೆ ಜಾರಿ ಮಾಡಿಕೊಂಡು ಬಿಟ್ಟಿದ್ದೀರಲ್ಲ, ಯಾರ ಪರವಾಗಿ ನೀವು? ಬಿಜೆಪಿ ತೀರ್ಮಾನ ಮಾಡಿದ್ದಲ್ಲ ಅದರ ಯಥಾವತ್ತಾಗಿ ಜಾರಿ ಮಾಡಿ ಕೊಟ್ಟಿದ್ದೀರಲ್ಲ, ಇದರ ಉದ್ದೇಶ ಏನು? 12 ತಾಸು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂದೆ ನಾವು ಬ್ರಿಟಿಷ್ ಸರ್ಕಾರ ಇದ್ದಾಗಲೇ ಹೋರಾಟ ಮಾಡಿ 8 ತಾಸು ದುಡಿಮೆ, 8 ತಾಸು ರೆಸ್ಟು, 8 ತಾಸು ನಿದ್ದೆ ಅಂತೇಳಿ 24 ತಾಸಲ್ಲಿ ಡಿವೈಡ್ ಆಗಿರೋದು. ಇವತ್ತು ನೀವೇ ಮಾಡಿಕೊಂಡಿದ್ರಿ. ಬೆಂಗಳೂರಲ್ಲಿ, ಇಡೀ ಕರ್ನಾಟಕದಲ್ಲಿ 12 ತಾಸು ದುಡಿಮೆಯನ್ನು ಮಾಡಬೇಕು ಅಂತ ಹೊರಟಿದ್ರಿ. ನಮ್ಮ ಮಹಿಳೆಯರು ಬೆಂಗಳೂರಲ್ಲಿ ಲಕ್ಷಾಂತರ ಜನ ಇವತ್ತು ಕಾರ್ಮಿಕರು ಕೆಲಸ ಮಾಡ್ತಾರೆ. ಅವ್ರ ಗತಿ ಏನು? 12 ತಾಸು ಅಂದ್ರೆ ಬೆಳಿಗ್ಗೆ 6 ಗಂಟೆಗೆ ಬಿಡಬೇಕು ಮನೇನ, ರಾತ್ರಿ 6 ಗಂಟೆಗೆ ಮುಟ್ಟಬೇಕು. ಬೆಳಿಗ್ಗೆ 6 ಗಂಟೆಗೆ ಮನೆ ಬಿಡಬೇಕು ಅಂದ್ರೆ ಅವರ ಒಂದು ಅವ್ರ ಮನೆಯಿಂದ ಅವ್ರ ಫ್ಯಾಮಿಲಿ ಬರ್ಬೇಕಂದ್ರೆ 2 ಅವರ್ಸ್ ಬೇಕು. ಅಂದ್ರೆ 4 ಗಂಟೆಗೆ ಮನೆ ಬಿಡಬೇಕು. 4 ಗಂಟೆಗೆ ಮನೆ ಬಿಡಬೇಕು ಅಂದ್ರೆ ಅಲ್ಲಿ ಅತ್ತೆ ಮಾವ ಅಡಿಗೆ ಮಾಡಿ ಬರಬೇಕು. ಎಷ್ಟು ಗಂಟೆಗೆ ಎದ್ದೋಗ್ಬೇಕು ಅವರು? ಮಿನಿಮಮ್ 2 ಗಂಟೆಗೆ ಎದ್ದೋಗ್ಬೇಕು. 2 ಗಂಟೆಗೆ ಎದ್ದು 2 ಗಂಟೆ ಅಡಿಗೆ ಮಾಡಿ 4 ಗಂಟೆಗೆ ಮನೆ ಬಿಟ್ಟರೆ 6 ಗಂಟೆಗೆ ಫ್ಯಾಮಿಲಿ ಬರ್ತೀವಿ. ಒಂದು ಸೆಕೆಂಡ್ ಲೇಟ್ ಆದ್ರೆ ಗೇಟ್ ಲಾಕ್ ಆಗ್ತದೆ, ಹೊರಗಡೆ ಹೋಗೋಕ್ಕಾಗಲ್ಲ. 6 ಗಂಟೆ ಮುಗಿಸಿ ಹೆಣ್ಮಕ್ಳು ಮನೆಗೆ ಹೋಗುತ್ತೆ, 8 ಗಂಟೆ ಆಗ್ತದೆ. 8 ಗಂಟೆಯಿಂದ ಅಡಿಗೆ ಮಾಡಿ ಊಟ ಮಾಡಿ ಬರ್ಬೇಕು 10 ಗಂಟೆ ಆಗ್ತದೆ. ನಿದ್ದೆ ಯಾವಾಗ ಮಾಡಬೇಕು, ರೆಸ್ಟ್ ಯಾವಾಗ, ಮಕ್ಕಳ ಜೊತೆ ಇರೋದು ಯಾವಾಗ? ಇದು ಈ ಕಾಂಗ್ರೆಸ್ ಸರ್ಕಾರ ಅರ್ಥ ಆಗ್ತಿಲ್ವಾ? ಅರ್ಥ ಆಗ್ತಾ ಇದೆ. ಆದ್ರೆ ಮಾಲೀಕರ ಪರವಾಗಿ ಇವತ್ತು ಸಿದ್ದರಾಮಯ್ಯ ಅವರು ಕೂಡ ಕೆಲಸ ಮಾಡ್ತಾರೆ ಅನ್ನೋದನ್ನ ನಾವು ಮರಿಬಾರ್ದು. ಇವತ್ತು DK Shivakumar open ಆಗಿ ಹೇಳ್ತಾರೆ, ಕಾರ್ಮಿಕರು ಮುಖ್ಯ ಅಲ್ಲ, ನನಗೆ ಮಾಲೀಕರು ಮುಖ್ಯ ಅಂತೇಳಿ. ಪಂಚಾಯತಿಯವರು, ಅಂಗನವಾಡಿ, ಬೇರೆ ಬೇರೆ ಎಲ್ಲರೂ ಕೂಡ ನಾವು ಮಾರ್ಚ್ 3ನೇ ತಾರೀಕಿಂದ ಸುಮಾರು 7ನೇ ತಾರೀಕಿನ ಬೆಂಗಳೂರಲ್ಲಿ ಸಿಐಟಿ ನೇತೃತ್ವದಲ್ಲಿ ಹೋರಾಟ ನಡೆಸಿದ್ವಿ. ಒಂದೇ ಡಿಮ್ಯಾಂಡ್, ಕನಿಷ್ಠ ಕೂಲಿ ಕೊಡಬೇಕು ಅಂತ.
ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ಉದ್ಯೋಗದ ಅವಧಿಯನ್ನು ಹೆಚ್ಚು ಮಾಡಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಕೂಡ ಜಾರಿಗೆ ಆಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಅದು 8 ಗಂಟೆಯಿಂದ 12 ಗಂಟೆ ಉದ್ಯೋಗವನ್ನ ಈಗಾಗಲೇ ಕೈಗಾರಿಕೆಗಳಲ್ಲಿ ಅದನ್ನು ಜಾರಿಗೆ ತರಲಿಕ್ಕೆ ಬೇಕಾಗಿರ್ತಕ್ಕಂಥ ಗೆಜೆಟ್ ಅನ್ನು ಹೊರಡಿಸಿ ಜಾರಿಗೆ ತಂದಿದ್ದಾರೆ. ಅದು ಕೇವಲ ಕೈಗಾರಿಕೆಗಳಿಗೆ ಸೀಮಿತವಾಗಿಲ್ಲ, ಅದು ಸೇವಾ ವಲಯದಲ್ಲಿ ಕೂಡ ಜಾರಿಗೆ ತರಲಿಕ್ಕೆ ಬೇಕಾಗಿರ್ತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಸೇವಾ ವಲಯ ಅಂತ ಹೇಳಿದಾಗ ಇಲ್ಲಿ ಬಹುತೇಕ ಇರ್ತಕ್ಕಂಥವ್ರು ನೀವು ಏನು ಅಸಂಘಟಿತ ವಲಯದಲ್ಲಿ ಇದ್ದೀರಿ, ಅದು ಸ್ವಚ್ಛವಾಹಿನಿಯಲ್ಲಿ ಇರ್ತಕ್ಕಂಥದ್ದಾಗಿರ್ಬೋದು, ಬಿಸಿ ಊಟದವರಾಗಿರ್ಬೋದು, ಕಟ್ಟಡದವರಾಗಿರ್ಬೋದು, ಅದೇ ರೀತಿಯಾಗಿ ಅಂಗನವಾಡಿಯವರಾಗಿರ್ಬೋದು, ಇನ್ನು ಬೇರೆ ಬೇರೆ ರೀತಿಯಾದಂತಹ ಸಾರ್ವಜನಿಕ ಸೇವಾ ರಂಗದಲ್ಲಿ ಅದು ಪಂಚಾಯಿತಿಯಲ್ಲಿ ಇರ್ತಕ್ಕಂಥವ್ರು ಕೆಲಸ ಮಾಡ್ತಕ್ಕಂಥವ್ರಾಗಿರ್ಬೋದು. ಇವರ ಉದ್ಯೋಗದ ಅವಧಿಯನ್ನು ಕೂಡ ಈಗಾಗಲೇ ಕೂಡ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆ ಹೆಚ್ಚಳ ಮಾಡಿದ್ದಾರೆ. ಆದ್ರೆ ಇದನ್ನು ಕಾನೂನುಬದ್ಧವಾಗಿ ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಕಾರ್ಮಿಕ ಇಲಾಖೆ ಒಂದು ತಯಾರಿಯನ್ನು ನಡೆಸಿದೆ. ಮುಂಬರ್ತಕ್ಕಂಥ ವಿಧಾನಸಭೆ ಅಧಿವೇಶನದಲ್ಲಿ ಆ ಬಿಲ್ ಅನ್ನು ಪಾಸ್ ಮಾಡಲಿಕ್ಕೆ ಕೂಡ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಮುಖಾಂತರ ಒಂದು ಕಡೆ ಉದ್ಯೋಗವನ್ನ ಕಸಿದುಕೊಳ್ತಕ್ಕಂಥದ್ದು, ಇನ್ನೊಂದು ಕಡೆ ಉದ್ಯೋಗದ ಅವಧಿಯನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಮತ್ತೊಂದು ಕಡೆ ಆ ಉದ್ಯೋಗಕ್ಕೆ ಗ್ಯಾರಂಟಿ ಆಗಿರ್ತಕ್ಕಂಥ ಆ ವೇತನ, ಸಂಭಾವನೆ, ಸಂಬಳ ಇವ್ಯಾವನ್ನೂ ಕೂಡ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಕಡಿಮೆ ಮಾಡ್ತಾ ಇರ್ತಕ್ಕಂಥ ನೋಡ್ತಾ ಇದ್ವಿ. ಆದ್ರೆ ಇದಕ್ಕೆ ವಿರುದ್ಧವಾಗಿ ಬೆಲೆ ಏರಿಕೆ ದಿನನಿತ್ಯ ಹೆಚ್ಚಾಗ್ತಾ ಇದೆ. ಯಾವುದೇ ವಸ್ತುಗಳ ಖರೀದಿಯನ್ನು ಮಾಡಲಿಕ್ಕೆ ಜನಸಾಮಾನ್ಯರಿಂದ ಸಾಧ್ಯ ಆಗ್ತಾ ಇಲ್ಲ. ಅವರಿಗೆ ಬರ್ತಾ ಇರೋ ಸಂಬಳ ವೇತನದಿಂದ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ, ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆರೋಗ್ಯದ ಸಮಸ್ಯೆ ಬಂದ್ರೆ ತೋರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಹೀಗೆ ಹತ್ತು ಹಲವು ಸಮಸ್ಯೆಗಳು ಇವತ್ತಿರಬೇಕಾದಾಗ ಅದಕ್ಕೆ ಪರಿಹಾರ ಇರ್ತಕ್ಕಂಥದ್ದು ಕೇವಲ ಹೋರಾಟ, ಸಂಘಟನೆಯಿಂದ ಮಾತ್ರ ಅನ್ನುವಂಥದ್ದನ್ನ CITU ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ರೆ ಇದು ಕೇವಲ ಯಾಕೆ ದುಡಿಯುವ ಜನರಿಗೆ ಮಾತ್ರ ಇದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಮ್ಮನ್ನ ನಿರಂತರವಾಗಿ ಆಡಳಿತ ಮಾಡ್ತಾ ಇರುವಂತಹ ಸರ್ಕಾರ, ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಅದಕ್ಕೆ ಅವರು ನಿಮಗೆ ಒಂದು ಹಣೆಬರ ಅಂತಕ್ಕಂಥ ಲೇಪನವನ್ನು ಕಟ್ಟಿ ನೀವು ಇಷ್ಟೇ, ನೀವು ದುಡ್ಡು ತಿನ್ಬೇಕು, ಆ ದುಡ್ಡು ತಿನ್ನದೆ ಬದುಕು, ಅದಕ್ಕಿಂತ ಹೆಚ್ಚು ನಿಮ್ಗೆ ಏನು ಕೂಡ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಹಣೆಬರ ಸಿದ್ಧಾಂತವನ್ನು ನಮ್ಮ ಮುಂದೆ ಇಟ್ಟು ನಮಗೆ ಇವತ್ತಿನ ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಶ್ರೀಮಂತರು ದಿನೇ ದಿನೇ ಶ್ರೀಮಂತರಾಗ್ತಾ ಇದ್ದಾರೆ ಅಂತ ಮತ್ತೆ ನೋಡ್ಬೇಕಾಗಿದೆ. ನಿಮಗೆ ಗೊತ್ತಿದೆ, ಇವತ್ತು ಈ ದೇಶದಲ್ಲಿ ಶ್ರೀಮಂತರ ಸಂಖ್ಯೆ ಭಾರಿ ದೊಡ್ಡ ಸಂಖ್ಯೆ ಇವತ್ತು ಬೆಳೀತಾ ಇದೆ. 187 ಜನ ಕುಟುಂಬದ ಆಸ್ತಿ ಈ ದೇಶದ ಒಟ್ಟು ಆಸ್ತಿಯ 40% ಆಸ್ತಿ ಕೇವಲ 180 ಕುಟುಂಬದ ಜನರ ಹತ್ರ ಮಾತ್ರ ಇದೆ. ಆದ್ರೆ ಇವತ್ತು ನಾವು 39,000 ಕನಿಷ್ಠ ಕೂಲಿಯನ್ನು ಕೊಡಬೇಕು ಅಂತ ಕೇಳ್ತಾ ಇದೀವಿ. ಅವರ ಸಂಬಳ ಎಷ್ಟು, ಅವ್ರು ಯಾವ ರೀತಿ ದುಡಿಮೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಲಿ, ಧೀರುಭಾಯಿ ಅಂಬಾನಿ ಮಗ ಇವತ್ತೇನು ಅದಾನಿ ಇದ್ದಾರೆ, ಅವರ ಸಂಬಳ ಒಂದು ತಿಂಗಳಿಗೆ 15 ಕೋಟಿ ಸಂಬಳವನ್ನು ಪಡಿತಾ ಇದ್ದಾರೆ ಅವರ ಕಾರ್ಖಾನೆ CEO ಆಗಿ. ಈ ತರದ ಸಂಬಳವನ್ನು ಪಡೆಯುವಂತ ದೊಡ್ಡ ಸಂಖ್ಯೆಯಲ್ಲಿ ಇವತ್ತಿದ್ದಾರೆ. ಅದಕ್ಕೆ ಇವತ್ತು ನಾವು ಹೇಳ್ತಾ ಇದ್ದೀವಿ, CITU ಸಂಘಟನೆ ಯಾವುದೇ ಕಾರಣಕ್ಕೆ ಇಲ್ಲಿರ್ತಕ್ಕಂಥವರಿಗೆ ಕನಿಷ್ಠ ಸೌಲಭ್ಯಗಳು, ಅದು ಮೂಲಭೂತ ಸೌಲಭ್ಯಗಳು, ಅದು ಉದ್ಯೋಗದ ಭದ್ರತೆ ಜೊತೆಗೆ ಅವರ ಆಹಾರ, ಅವರ ಔಷಧಿ, ಅವರಿಗೆ ಬೇಕಾದ ಸೂರು ಇಂಥವುಗಳನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ. ಸರ್ಕಾರದಿಂದ ಮಾಡಬೇಕು ಅನ್ನೋ ಮಾತನ್ನು ಹೇಳ್ತಾ ಇದ್ವಿ. ಅದು ಕೊಡಬೇಕಾದ್ರೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ದುಡ್ಡು ಎಲ್ಲಿದೆ? ದುಡ್ಡು ಯಾರ ಜೊತೆಗೆ ಹೋಗಿದೆ? ಇವತ್ತು ಕಳೆದ ಬಜೆಟ್ ಅಲ್ಲಿ ಸರಾಸರಿ 40% ಕೈಗಾರಿಕೆಗಳಿಗೆ, ಕಾರ್ಪೊರೇಟ್ ಬಂಡವಾಳದಾರರಿಗೆ 40% ಬಜೆಟ್ ಅನ್ನ ಸಬ್ಸಿಡಿಯಾಗಿ ಕೊಡಲಿಕ್ಕೆ ಮುಂದಾಗ್ತಾರೆ. ಈ ರೀತಿಯಾಗಿ ಕಾರ್ಪೊರೇಟ್ ಬಂಡವಾಳದಾರ ಪರವಾದಂತಹ ಹಣವನ್ನು ಕೊಡಲಿಕ್ಕೆ ಸರ್ಕಾರದ ನೀತಿಗಳು ಬರ್ತಾ ಇದ್ದಾವೆ. ಅವರು ಬಡವರ? ಇಲ್ಲಿರುವಂತಹ ರೈತ ಸಾಲ ಕಟ್ಟಿಲ್ಲ ಅಂದ್ರೆ, ಇಲ್ಲಿರುವಂತಹ ನೌಕರ ಬ್ಯಾಂಕ್ ಸಾಲ ತಗೊಂಡು ಕಟ್ಟಿಲ್ಲ ಅಂದ್ರೆ ಜಪ್ತಿ ಮಾಡ್ಲಿಕ್ಕೆ ನೋಟಿಸ್ ಕಳಿಸ್ತಾರೆ, ಟಾಮ್ ಟಾಮ್ ಓಡಿಸ್ತಾರೆ. ಆದ್ರೆ ಇವತ್ತು ಅವರು ಸಾಲ ಕೊಡ್ತಾ ಇದ್ರೆ, ಅವ್ರು ಕೋರ್ಟ್ ಮುಂದೆ ಅರ್ಜಿ ಹಾಕಿದ್ರೆ ನಿನ್ನ ಸಾಲ ಮನ್ನಾ ಮಾಡಿದೀವಿ ಅಂತ ಹೇಳ್ತಕ್ಕಂಥ ತೀರ್ಮಾನವನ್ನ ಕೋರ್ಟ್ ಹೇಳುತ್ತೆ. ಸರ್ಕಾರ ಆ ತರದ ನಿರ್ದೇಶನವನ್ನು ಕೊಡ್ತಾರೆ. ಯಾರು ಬಡವರಂತ ಪ್ರಶ್ನೆ ಬಂದಾಗ ಇವತ್ತು ಸರ್ಕಾರದ ಈ ತರದ ನವ ಉದಾರೀಕರಣದ ನೀತಿಯ ಭಾಗವಾಗಿ ಇವತ್ತು ದೊಡ್ಡ ಬಂಡವಾಳದಾರರ ಪರವಾಗಿ ಈ ಸರ್ಕಾರ ನಿಲ್ತಾ ಇದೆ ಅನ್ನುವಂಥದ್ದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ.
36,000 ರೂಪಾಯಿ ಕನಿಷ್ಠ ವೇತನ ಸಿಗಬೇಕು. ಮತ್ತೆ ಏನು ಅವರು ಕೋಡ್ ಮಾಡಿದ್ದಾರೆ 4, ಅದನ್ನ ರದ್ದು ಮಾಡಬೇಕು, ಅದನ್ನ ಇರೋ ರೀತಿ ಅಂತೇಳಿ ಬಹಳ ಸ್ಪಷ್ಟವಾಗಿ ಅವರು ಬರೆದು ಹಾಕೊಂಡಿದ್ದಾರೆ. ಇವತ್ತಿನ ಈ ಸಂದರ್ಭದಲ್ಲಿ ಹೊರಗಡೆ RSS ಒಂದು 100 ವರ್ಷದ ಶತಾಬ್ದಿಯನ್ನ ಆಚರಣೆ ಮಾಡ್ತಾ ಇದೆ. ಇಲ್ಲಿ ನಾವು ದುಡಿಯುವಂತ ಜನಗಳನ್ನ ಸಮ್ಮೇಳನ ಮಾಡ್ತಾ ಇದ್ದೀವಿ. ಅವ್ರು ಏನ್ ಹೇಳ್ತಾ ಇದ್ದಾರೆ, ಮತ್ತೆ CITU ಆಗಿ ದುಡಿಯುವಂತ ಜನಗಳಿಗೆ ಏನಿರ್ಬೇಕು ಅಂತಂದೇಳಿ ನಾವು ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದೀವಿ. ಮತ್ತೆ ನಮಗೆಲ್ಲ ಕೂಡ ಗೊತ್ತಿದ್ದಂಗನೆ ಇವತ್ತು RSS ಜಾತಿ, ಧರ್ಮ, ದೇವರ ಆಧಾರದ ಮೇಲೆ ಇವತ್ತು ಸನಾತನ ಧರ್ಮ ಅನ್ನಂತ ಒಂದು ವಿಚಾರವನ್ನ ಅವ್ರು ಉಳಿಬೇಕು ಅಂತಂದೇಳಿ ಅವರು ಸಂಘಟನೆ ಮಾಡ್ತಾರಂತ ಅವ್ರು ಹೇಳ್ತಾರೆ. ನಾನೇನೋ ವಾಟ್ಸಪ್ನಲ್ಲಿ ನೋಡ್ತಿದ್ದೆ, ಸನಾತನ ಧರ್ಮ ಅನ್ನಂಥದ್ದು ಯಾವತ್ತು ಏನು ಮನುಷ್ಯ ಹುಟ್ಟಿದ ಪ್ರಜ್ಞಾವಂತಿಕೆ ಬಂತು ಅವತ್ತು ಸನಾತನ ಧರ್ಮ ಹುಟ್ಟಿತು ಅಂತ. ಮತ್ತೆ RSS ಹುಟ್ಟಿ 100 ವರ್ಷ ಆಯ್ತು, ಮತ್ತೆ ಇವ್ರು ಹೆಂಗ ಆಚರಣೆ ಮಾಡ್ತಾರ, ಸನಾತನ ಧರ್ಮ ಹೆಂಗ್ ಉಳಿಸ್ತಾರ ಅನ್ನೋಂಥದ್ದನ್ನ ಹೇಳ್ತಿದ್ರು. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅವ್ರು ಹೇಳ್ಕಂತ ಹೋಗಿರೋದು ಏನು ಅಂತ ಹೇಳಿದ್ರೆ, ಸುಳ್ಳನ್ನ ಹೇಳ್ತಾ ಇದಾರೆ, ಧರ್ಮದ ಹೆಸರಿನಲ್ಲಿ ಜನಗಳ ಮನಸ್ಸನ್ನ ಹೊಡಿತಾ ಇದ್ದಾರೆ. ನಾವಿವತ್ತೇನು ನಮ್ಮ ಬದುಕಿನ ಭದ್ರತೆಗಾಗಿ CITನ ಸಮ್ಮೇಳನವನ್ನು ನಾವು ಸೇರ್ತಾ ಇದೀವಿ. ನಮ್ಮ ಬದುಕಿನ ದಾರಿಯನ್ನು ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಮಕ್ಕಳ ಶಿಕ್ಷಣ ಮತ್ತು ಉದ್ಯೋಗದ ಅವಕಾಶಗಳನ್ನು ತಪ್ಪಿಸ್ತಾ ಇದ್ದಾರೆ. ದೇವರ ಮತ್ತು ಧರ್ಮದ ಹಮಾಲಿನಲ್ಲಿ ಜನಗಳು ಬದುಕಬೇಕು. ನಾವು ಪ್ರಶ್ನೆ ಮಾಡ್ತೀವಿ, ಯಾರು ಕೂಡ RSS ಮುಖಂಡರು ಮದುವೆ ಮಾಡ್ಕೊಂಡು ಮಕ್ಕಳು ನಡ್ತಕ್ಕಂಥ ಉದಾಹರಣೆ ಇಲ್ಲ. ಅವರ ಕುಟುಂಬದಲ್ಲಿ ಕೂಡ ಇವತ್ತು ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಕೋಮ ಗಲಭೆಗಳು, ಜಾತಿ ಗಲಭೆಗಳು ಆಗುವಂತ ಸಂದರ್ಭದಲ್ಲಿ ನಮ್ಮಂತ ಬಡ ಜನರ ಮಕ್ಕಳನ್ನ ಅವರು ಕರೆದೊಯ್ದು ಕೊಲೆ ಮಾಡಿಸುವಂತದನ್ನ ನಾವು ನೋಡ್ತಾ ಇದೀವಿ, ಹೊಡೆದಾಡೋದನ್ನ ನಾವು ನೋಡ್ತಾ ಇದೀವಿ, ಕೇಸ್ ಹಾಕೊಂಡು ಜೈಲೊಳಗಡೆ ಹೋಗೋದನ್ನ ನಾವು ನೋಡ್ತಾ ಇದ್ವಿ. ಹಂಗಾರೆ ಅವ್ರ ಮಕ್ಕಳನ್ನ ಯಾಕೆ ಅವ್ರು ಕಳಿಸ್ತಾ ಇಲ್ಲ ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗಿದೆ ಬಂಧುಗಳೇ. ಇಂಥ ಒಂದು ಸಂದರ್ಭದಲ್ಲಿ ನಾನು ಇನ್ನೂ ಒಂದು ವಿಷಯನ ಪ್ರಸ್ತಾಪ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಅದು ಪ್ರಸ್ತಾಪ ಮಾಡಲೇಬೇಕು, ಅದು ಎಲ್ಲರ ಗಮನಕ್ಕೂ ತರಲೇಬೇಕಾದಂತ ಒಂದು ವಿಚಾರ. ಇವತ್ತು ನಮಗೆಲ್ಲ ಗೊತ್ತಿದ್ದಂಗೆನೆ ಧರ್ಮಸ್ಥಳದಲ್ಲಿ ಸುಮಾರು 35-40 ವರ್ಷಗಳಿಂದ ಹೆಣ್ಣು ಮಕ್ಕಳು ಅಸಹಜ ಸಾವುಗಳನ್ನು ಸಾಯ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಕೆಲವರು ಭೂ ಮಾಲೀಕರು ಧರ್ಮದ ಹೆಸರಿನಲ್ಲಿ ಇರ್ತಕ್ಕಂಥ ಭೂಮಿಯನ್ನು ಕಬಳಿಸ್ತಾ ಇದ್ದಾರೆ. ಅದಲ್ಲದೆ ಇವತ್ತು ದಲಿತರನ್ನ ಮನೆಗಳನ್ನ ಕಸ್ಕೊಂಡು, ದಲಿತರನ್ನ ಭೂಮಿಯನ್ನ ಕಸ್ಕೊಂಡು ಅವನ ಅತ್ಯಂತ ಕೆಟ್ಟ ರೀತಿಯಲ್ಲಿ ನಡ್ಕೊತಕ್ಕಂಥದ್ದನ್ನ ನಾವು ನೋಡ್ತಾ ಇದೀವಿ. ಅದೇ ರೀತಿ ಇವತ್ತು ಫೈನಾನ್ಸ್ ಈ ಹೆಸರಿನಲ್ಲಿ ಇಡೀ ರಾಜ್ಯದ ಜನಗಳನ್ನ ಇವತ್ತು ಅಕ್ರಮಣ ಮಾಡಿ ಇವತ್ತು ಅವರನ್ನ ಅತ್ಯಂತ ಹೆಚ್ಚಿನ ಬಡ್ಡಿಯಲ್ಲಿ ಹೆಣ್ಣು ಮಕ್ಕಳನ್ನ, ಆ ಕುಟುಂಬಗಳನ್ನ ಇಡಿಯಾಗಿ ಆತ್ಮಹತ್ಯೆ ದಾರಿ ಹಿಡಿಯೋದನ್ನ ನಾವು ನೋಡ್ತಾ ಇದೀವಿ. ಆ ಬಡ್ಡಿ ಕಟ್ಟಕ್ಕೆ ಆಗ್ಲಾರಂತ ಒಂದು ಸ್ಥಿತಿ ಒಳಗಡೆ ಈ ಒಂದು ಅಕ್ರಮದ ವಿರುದ್ಧವಾಗಿ ಹೋರಾಟ ಮಾಡುವಂತಹ ಸಂಘಟನೆಗಳು ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆ ಅನ್ನೋಂಥದ್ದು ಏನಿದೆಯಲ್ಲ, ಈ ವೇದಿಕೆ ಹೋರಾಟ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಜಾತಿವಾದಿಗಳು, ಅಲ್ಲಿರ್ತಕ್ಕಂಥ ಧರ್ಮವಾದಿಗಳು ಯಾರು ಕೂಡ ಧರ್ಮಕ್ಕೆ ಮತ್ತೆ ಜಾತಿ ಯಾರು ಕೂಡ ಮಾತಾಡಿಲ್ಲ. ದೇವರಿಗೆ ಯಾರು ಕೂಡ ಕಪ್ಪು ಮತ್ತೆ ಮಸೆ ಬಳಿಯುವಂತ ಕೆಲಸ ಯಾರು ಮಾಡಿಲ್ಲ. ಅವ್ರೇನ್ ಹುಟ್ಟಿಸ್ಕೊಂಡಿದ್ದಾರೆ, ಈ ವೇದಿಕೆಯವರು ಇಲ್ಲಿ ಮಂಜುನಾಥನ ಹೆಸರನ್ನ ಕೆಡಿಸ್ತಾ ಇದ್ದಾರೆ, ಧರ್ಮಾಧಿಕಾರಿ ಹೆಸರನ್ನ ಕೆಡಿಸ್ತಾ ಇದ್ದಾರೆ. ಈ ತರದಲ್ಲಿ ಈ ಎಲ್ಲ ಇಲ್ಲದ ಸಲ್ಲದ ವಿಷಯಗಳನ್ನ ಹುಟ್ಟಿಸ್ಕೊಂಡು ಅಲ್ಲಿ ಏನು ಅಸಹಜ ಸಾವುಗಳ ವಿರುದ್ಧ ಹೋರಾಟ ನಡೀತಾ ಇದೆ, ಅದನ್ನ ಹತ್ತಿಕ್ಬೇಕು ಅಂತಂದೇಳಿ ಬಹಳ ಬಹಳ ಪ್ರಯತ್ನ ಮಾಡಿದ್ರು. ಆದ್ರೆ ಆಗ್ಲಿಲ್ಲ, ಅದು ಆಗ್ಲಿಲ್ಲ. ಹಂಗಾಗಿ ಆ ಹೋರಾಟ ಅದು ಮುಂದೆ ನಡೀತಾ ಇದೆ. ಇದು ನಾವೆಲ್ಲರೂ ಕೂಡ ಆಲೋಚನೆ ಮಾಡ್ಬೇಕಾಗಿದೆ. ಇದು ಬರೀ ಯಾವ್ದೋ ಒಂದು ದೇವರ ಮತ್ತು ಧರ್ಮದ ವಿರುದ್ಧ ಅಲ್ಲ, ಅಲ್ಲಿರ್ತಕ್ಕಂಥ ಮನುಷ್ಯರನ್ನ ಕೊಂದಿರ್ತಕ್ಕಂಥದ್ದು. ಇದು ವಿರುದ್ಧ ಯಾರು ಕೊಂದವರು ಅನ್ನೋದನ್ನ ನಾವು ಪ್ರಶ್ನೆ ಮಾಡ್ಬೇಕಾಗಿದೆ. ಆ ಕೊಂದಂತವರಿಗೆ ಶಿಕ್ಷೆ ಆಗ್ಬೇಕಾಗಿದೆ. ಆ ಕೊಂದಂತ ಯಾರು ಭೂಮಿ ಅಕ್ರಮ ಮಾಡ್ಕೊಂಡಿದ್ದಾರೆ, ಆ ಭೂಮಿಯನ್ನು ಮತ್ತೆ ಸರ್ಕಾರ ವಾಪಸ್ ಪಡ್ಕೋಬೇಕಾಗಿದೆ. ಈ ವಿಷಯದ ಮೇಲೆ ನಾವೆಲ್ಲರೂ ಕೂಡ ಗಮನ ಹರಿಸಬೇಕಾಗಿದೆ. ಇದು ವಾಸ್ತವದಲ್ಲಿರ್ತಕ್ಕಂಥ ಒಂದು ವಿಚಾರ. ಹಂಗಾಗಿ ಇದನ್ನ ಮರೆ ಮಾಸ್ಲಿಕ್ಕೆ ಇದು ಹಲವಾರು ಕಥೆಗಳನ್ನ ಕಟ್ಟಿ ಇವತ್ತು ಜನಗಳನ್ನ ದಾರಿ ತಪ್ಪುವಂತ ಕೆಲಸವನ್ನ ಮಾಡ್ತಾ ಇದೆ ಅನ್ನೋಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಹಂಗಾಗಿ ಇವತ್ತು ಏನು ನಾವು ಇಲ್ಲಿ ಸೇರ್ತೀವಿ, ಇದು ನಮ್ಮ ಬದುಕಿನ ಪ್ರಶ್ನೆ, ಇದು ನಮ್ಮ ಉಳಿವಿನ ಪ್ರಶ್ನೆ. ನಮ್ಮ ಬದುಕು ನಮ್ಮ ಉಳಿಬೇಕು ಅನ್ನೋದಾದ್ರೆ ನಾವೆಲ್ಲರೂ ಕೂಡ CITU ಕೆಳಗಡೆ ಸಂಘಟನೆ ಕಟ್ಟಿ ಹೋರಾಟ ಮಾಡಬೇಕಾಗಿದೆ. ಇವತ್ತು ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ಇಷ್ಟು ವೇತನ ಕೊಡ್ಬೇಕು, ಇಷ್ಟು ತಾಸು ಕೆಲಸ ಇರಬೇಕು, ನಮಗೆ ಮತದಾನದ ಹಕ್ಕು ಕೊಡ್ಬೇಕು ಅಂತಂದೇಳಿ ನಾವೆಲ್ಲ ಕೂಡ ಹೋರಾಟ ಮಾಡಿದ್ವಿ. ಆದ್ರೆ ಇವತ್ತೆಲ್ಲರೂ ಕೂಡ ಉಲ್ಟಾ ಆಗ್ತದೆ, ಎಲ್ಲ ಉಲ್ಟಾ. ಇವತ್ತು ನಮಗೆ ನಾವು ಏನು ಓದಿದೀವಿ, ನಮ್ಮ ಓದಿಗೆ ತಕ್ಕಂತ ಕೆಲಸ ಇಲ್ಲ, ಉದ್ಯೋಗ ಇಲ್ಲ, ಮತ್ತೆ ಆ ಉದ್ಯೋಗಕ್ಕೆ ತಕ್ಕಂತ ವೇತನ ಇಲ್ಲ. ಇವೆಲ್ಲವೂ ಕೂಡ ಇವತ್ತು ನಮ್ಮ ಬದುಕನ್ನ ಇವತ್ತು ಬೀದಿಗೆ ತಂದು ನಿಲ್ಲಿಸುವಂತ ನೀತಿಗಳು ಏನು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಮಾಡ್ತಾ ಇದ್ದಾವ, ಇದನ್ನ ನಾವೆಲ್ಲರೂ ಕೂಡ ಈ ಸಂಘಟನೆ ಅಡಿಯಲ್ಲಿ ನಾವೆಲ್ಲ ವಿರೋಧ ಮಾಡಿ ಇದಕ್ಕಿನ ದೊಡ್ಡ ಹೋರಾಟ ನಡೆಸೋಣ. ಈ ಒಂದು ನಮ್ಮ ಬೇಡಿಕೆ 36,000 ರೂಪಾಯಿ ವೇತನ ಕೊಡಬೇಕು, ನಮ್ಮನ್ನೆಲ್ಲರೂ ಕೂಡ ಕಾಯಂ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಹೋರಾಟವನ್ನ ನಾವು ಯಶಸ್ವಿ ಮಾಡೋಣ ಅಂತ ಹೇಳ್ತಾ.
ಆ ಗುತ್ತಿಗೆ ಆಧಾರದಲ್ಲಿ ಕೂಡ ಇವತ್ತು ಸರಿಯಾದಂತ ಸೌಲಭ್ಯಗಳನ್ನ ಕೊಡದೆ ಕೆಲಸವನ್ನು ಉಳಿಲಾರದಷ್ಟು ಮಟ್ಟಿಗೆ ಇವತ್ತು ಮತ್ತೆ ಒತ್ತಡಗಳನ್ನ ಏರ್ತಾ ಕಾರ್ಮಿಕರ ರಕ್ತವನ್ನು ಹೀರುವಂತ ಕೆಲಸವನ್ನ ಇವತ್ತು ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅಳುತ್ತಾರೆ, ಮೇಷ್ಟ್ರು ಇಷ್ಟು ಕೆಲಸ ಹೇಳ್ತಾರೆ, ಅಷ್ಟು ಕೆಲಸ ಹೇಳ್ತಾರೆ ಅಂತಂದೇಳಿ ಅಂಗನವಾಡಿಯವ್ರಂತೂ ಇನ್ನು ಅವ್ರ ಗುರಿಗಳನ್ನೇ ಇಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ರಾಜೀನಾಮೆ ಕೊಟ್ಟು ಓಡಬೇಕು ಅಂತ ಸ್ಥಿತಿ ಬಂದೈತಿ. ಆದ್ರೂ ಕೂಡ ಇಲ್ಲಿ ಬಂದು ಕೂತ್ಕೊಳ್ಳಕ್ ಆಗ್ತಾ ಇಲ್ಲ. ಇನ್ನು ಸ್ವಚ್ಛ ವಾಹಿನಿ ಇತ್ತೀಚೆಗೆ ಅವರು ಕೆಲಸವನ್ನ ಕೊಟ್ಟಿದ್ದಾರೆ. ಇಡೀ ಊರಿನಲ್ಲಿ ಇರ್ತಕ್ಕಂಥ ಎಲ್ಲ ಕೆಲಸವನ್ನ ಸ್ವಚ್ಛವನ್ನ ಮಾಡುವಂತ ಕೆಲಸ. ಆದ್ರೆ ವೇತನ ಮಾತ್ರ ನೀವೆಲ್ಲೇ ತಗೊಳ್ರಿ, ಇಲ್ಲೇ ತಗೊಳ್ರಿ, ಇಷ್ಟು ಕೊಡ್ತೀವಿ ಅಷ್ಟು ಕೊಡ್ತೀವಿ ಅಂತಂದೇಳಿ. ಅಂದ್ರೆ ಜೀತದಾಳಗಿಂತಲೂ ಕೂಡ ನಮ್ಮನ್ನ ಹಿನ್ನಡೆಯಾಗಿ ನೋಡ್ತಕ್ಕಂಥ ಈ ಸರ್ಕಾರಗಳು ಇರ್ಬೇಕಾ ಅನ್ನೋದನ್ನ ನಾವು ಚರ್ಚೆ ಮಾಡ್ಬೇಕಾಗಿರೋದು. ನಾವು ಕುಳ್ಳುಗಣ್ಣನ್ನು ಮೆಳ್ಳುಗಣ್ಣಿಗೆ, ಕುಳ್ಳುಗಣ್ಣಿಗೆ ಬಿಟ್ಟು ಮೆಳ್ಳುಗಣ್ಣಿಗೆ ಹಾಕ್ತೀವಿ, ಮೆಳ್ಳುಗಣ್ಣಿಗೆ ಬಿಟ್ಟು ಕುಳ್ಳುಗಣ್ಣಿಗೆ ಓಟನ್ನ ಹಾಕೊಂಡು ಹೋಗ್ತಾ ಇದ್ವಿ. ಮುಂದಿನ ನಮ್ಮ ಬದುಕು ಹೆಂಗಿದೆ? ಮುಂದೆ ಸಾಲದ ಸುಳಿಯಲ್ಲಿ ನಮ್ಮನ್ನ ಸಿಲುಕಿಸಿ ನಮ್ಮ ಮಕ್ಕಳು ಎಷ್ಟೋ ಕಷ್ಟಪಟ್ಟು ಓದಿಸಿದ್ರು ಕೂಡ ನಮ್ಮ ಜೊತೆಯಲ್ಲಿ ಇವತ್ತಿಲ್ಲ ಮಕ್ಕಳು ಕೆಲಸ ಹಾಕ್ಸ್ಕೊಂಡು ಎಲ್ಲೆಲ್ಲೋ ಹೋಗ್ಬೇಕಾದಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಎಲ್ಲೂ ಕೂಡ ಕೆಲಸವನ್ನು ಸಹಿತ ಇರ್ತಕ್ಕಂಥ ರೀತಿಯಲ್ಲಿ ಇವತ್ತು ಬಂಡವಾಳಶಾಹಿಗಳು, ಇವತ್ತು ನಮ್ಮನ್ನ ಆಳುವಂತ ಸರ್ಕಾರಗಳು ನಮ್ಮನ್ನ ಬೀದಿಗೆ ತಳ್ತಾ ಇದ್ದಾವೆ. ಹಾಗಾಗಿ ಈ ಒಂದು CITU ಏನು ಹಗರಿಬೊಮ್ಮನಹಳ್ಳಿಯಲ್ಲಿ ನಡೆಯುವಂತ ಈ CITU ಸಮ್ಮೇಳನ ಮುಂದಿನ 3 ವರ್ಷದಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನ ನೀವೆಲ್ಲರೂ ಕೂಡ ಚರ್ಚೆ ಮಾಡ್ಲಿಕ್ಕೆ ಇಲ್ಲಿ ಉಳಿಬೇಕಾಗ್ತದೆ. ಹಾಗಂತ ಹೇಳ್ತಾ, ಯಾಕಂತಂದ್ರೆ
11ನೇ ಜಿಲ್ಲಾ ಸಮ್ಮೇಳನ ವಿಜಯನಗರ ಜಿಲ್ಲೆಯದು ಹಗರಿಬೊಮ್ಮನಹಳ್ಳಿಯಲ್ಲಿ ನಡೆದಿರೋದ್ರಿಂದ ಇವತ್ತಿನ ವಿಶೇಷ ಆಗಿದೆ, ಮುಂದಿನ ಇತಿಹಾಸ ಆಗ್ತಾ ಇದೆ. ಆ್ಯಂಡ್ ಈ ಒಂದು ಕಾರ್ಯಕ್ರಮ ಈ ರೀತಿ ನಡೆದಿತ್ತು. ಈ ಥರದ ವಿಡಿಯೋಗಳನ್ನು ನೋಡೋದಕ್ಕೋಸ್ಕರ ಆ್ಯಂಡ್ ಹಗರಿಬೊಮ್ಮನಹಳ್ಳಿಯ ಇತಿಹಾಸ ಮತ್ತು ವಿಶೇಷ ಕಾರ್ಯಕ್ರಮಗಳಿಗೋಸ್ಕರ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.